ಆರಾಮದಿರಿ? ಅಪ್ಪಾರಿ ಆರಾಮದಾರೆ? ಪಪ್ಪ ಆರಾಮದಾರೆ?
ड्रिंक्स वो पूरे झोली में डालने को बच्चों को क्या है, नौजवानों को सही रास्ते पे लाने का काम बहुत बड़ा काम है। और वो इस काम से गवर्नमेंट ऑफ कर्नाटक इनको बड़े स्वामी के नाम से व्यसन मुक्त दिनाचರಣೆ बोल के एक डे अनाउंस किया है इनके नाम से।
ಆಗಸ್ಟ್ 1 ಎಲ್ಲ ಶಾಲಾ ಕಾಲೇಜುಗಳ ಆಚರಣೆ ಮಾಡೋಕೆ ಆದೇಶ ಮಾಡ್ಯಾರ. ಅದು ಹುಡುಗರಿಗೆ ಮುಂದೆ ನೆಕ್ಸ್ಟ್ ಜನ್ರೇಷನ್ ಪ್ರಿವೆನ್ಷನ್ ಮೆಥಡ್, ನೆಕ್ಸ್ಟ್ ಜನ್ರೇಷನ್
ಕುಂದ್ರು ಬಿಡ, ಹೆಸರು ಬಿಡ.
ಶಾಲಾ ಕಾಲೇಜುಗಳಲ್ಲಿ ಅವೇರ್ನೆಸ್ ಬಂದಾಗ ಮುಂದೆ ಅವರು ಸೊಸೈಟಿಗೆ ಬರ್ತಾರೆ. ಸೊಸೈಟಿ ಬಂದಾಗ ಪಾನಮುಕ್ತ ಆಗ್ಬೋದು.
ಬಂದ್ರೆ
ಬಂದ್ರೆ
ನಮ್ಮ ಅಜ್ಜಾರು ಅಂದ್ರೆ ಮಠದ ಅಜ್ಜಾರು ಅವರು ಒಬ್ಬರು ಮನೆಗೆ ಪಾದ ಪೂಜೆ ಹೋದ್ರು. ಪಾದ ಪೂಜೆ ಕರ್ಕೊಂಡು ಹೋಗಿರ್ತಾರೆ. ಪಾದ ಪೂಜೆ ಕರ್ಕೊಂಡು ಹೋಗಿದ್ರು. ಕರ್ಕೊಂಡು ಹೋಗೋದ ಅವರು ಮನೆಯೊಳಗೆ ದೇವ್ರ ಮನ್ಯಾಗ ಕುಂಡ್ರಿಸಿ ಪಾದ ಪೂಜೆ ಮಾಡ್ಸಕತ್ತಿದ್ರು. ಮುಂದೆ ಮುತ್ತುಜ ಖಾದ್ರಿ ಅಜ್ಜಾರು, ದರ್ಗಾದ ಅಜ್ಜಾರು, ಅವ್ರು ಅದ ಓಣ್ಯಾಗ ಹಾಲು ಬರಾಕತ್ತಿದ್ರು, ನಡ್ಕೊಂತ ಬರಾಕತ್ತಿದ್ರು. ಅವ ಸೇವಕ್ ಏನು ಹೇಳ್ದ, ಮಾಂತ ಸ್ವಾಮಿಗಳು ಇದ ಮನ್ಯಾಗ ಅದಾರ ಅಂತ ಹೇಳ್ದ. ಇಲ್ಲೇ ಅದಾರ ಮಾಂತ ಸ್ವಾಮಿಗಳು, ಹಂಗೆ ನಡಿ ನಡಿ ಹೋಗೋಣ ಅಂತಂದ್ರು. ಅವ್ನು ದಡಗ್ನ ಮಾಂತ ಸ್ವಾಮಿಗಳು ನೋಡಕಂತ ಆ ಮನೆಗೆ ಬಂದರು. ಅಲ್ಲಿ ಏನಾಗಿತ್ತು ಅಂದ್ರೆ ಅವರು ಮನುಷ್ಯನ ಇಟ್ಟು ಜಾತಿ ಭಾವ ಇರ್ತೈತಲ್ಲ, ಅವರು ಒಳಗೆ ಪೂಜೆದ ಕೊಲೆ ಕುಂತಿದ್ರು. ಪೂಜೆದ ಕೊಲೆ ಹಂಗೆ ಸೀದಾ ಹೊಂಟ್ರೆ, ಇಲ್ಲಿ ಕೂಡ್ರಿ ಇಲ್ಲಿ ಕೂಡ್ರಿ ಬರ್ತಾರೆ ಕೂಡ್ರಿ ಕೂಡ್ರಿ ಅಂತಂದು ಹಿಂಗೆ ಹೊರಗಿನ ಇವರು ಅಜ್ಜಾರನ್ನ, ಅಜ್ಜಾರು ನಮ್ಮ ಮುರ್ತುಜ ಖಾದ್ರಿ ಅಜ್ಜಾರು ಮತ್ತು ಬಂದಾರ್ರಿ ಹೊರಗೆ ಕುಂಡ್ರಸತಿ ಅಂತ ಹೇಳಾಕಂತ ಬಂದರು. ಹೇಳಾಕಂತ ಬಂದಾಗ ಏನಾಗಿತ್ತಂದ್ರೆ ದೇವ್ರ ಮನ್ಯಾಗ ಮುರ್ತುಜ ಖಾದ್ರಿ ಅಜ್ಜಾರು ಮಾಂತಜ್ಜ ಇಬ್ಬರು ಕೂಡ ಕುಂತಾರೆ. ಇಬ್ಬರು ಕೂಡ ದೇವ್ರ ಮನ್ಯಾಗ ಅವ್ನು ಹೇಳಾಕಂತ ಮನೆಯ ಮಾಲಕ ಹೇಳಾಕಂದ್ರೆ ಇಬ್ಬರು ಕೂಡ ಕುಂತಾರೆ ದೇವ್ರ ಮನೆಯೊಳಗೆ.
ವಿದಿನ್ ಫ್ರಾಕ್ಷನ್ ಸರ್, ಇದು ನಾವು ಹೊರಗೆ ಕುಂದ್ರಿಸಿ ಒಳಗೆ ಬಂದಾನ, ಇವರು ಆಲ್ರೆಡಿ ಒಳಗದ ಪವಾಡಗಳು ಸರ್.
ವಿದಿನ್ ಫ್ರಾಕ್ಷನ್ ಒಳಗದ ಇಬ್ರು ಕೂಡ ಇಬ್ರು ಕೂಡ
ಕರಾಮತ್.
ಆ ಮಾನ್ ಸ್ವಾಮಿಗಳ ಮನಸ್ಸಿಗೆ ನೋವು ಆಗ್ಬಿಡ್ತದೆ.
ಹಾಂ, ಆನಂತರ ಇನ್ನೊಂದು ಏನಂತಂದ್ರೆ ಅವರಿಬ್ಬರು ಕೂಡ ಯಾವತ್ತೂ ಇರ್ತಿದ್ರು, ಅವರು ಇಬ್ಬರು ಕೂಡ ಇರ್ತಿದ್ರು. ಇರೋದ್ನಾಗ ಏನಾಯ್ತು, ಮುರ್ತುಜ ಖಾದ್ರಿ ಅಜ್ಜಾರು ಏನಂದ್ರು, ಮಾನ್ ಸ್ವಾಮಿಗಳ, ನಾನು ಲಿಂಗೈಕ್ಯ ಆದಾಗ ನೀವು ನನ್ನ ಸಮಾಧಿಗೆ ಬರಬೇಕು, ನನ್ನ ಸಮಾಧಿಗೆ ಬಂದು ನನಗೆ ಇದು ಮಾಡಬೇಕು ಅಂತ ಹೇಳಿದ್ರು. ಅವಾಗ ಆಯ್ತ್ರಿಪ್ಪ ಅಂತಂದರು. ಮತ್ತು ನಾನು ಸಮಾಧಿ ಆದಾಗ ನೀವು ಬರ್ಬೇಕಂದ್ರೆ ಮಾತದ, ಏ ಯಾರು ಬೇಡ ಅಂತಾರೆ, ಬರ್ತೇನೆ ಅಂತಂದ್ರು. ಮೊದಲು ಏನಾಯ್ತು, ದರ್ಗಾದ ಅಜ್ಜಾರ್ ಲಿಂಗದೊಳಗೆ ಆಗ್ಬಿಟ್ರು. ಅವಾಗ ಮಾಂತ ಅಜ್ಜಾರ್ ಹೋದ್ರು. ಹೋಗಿ ಮುಂಜಾನೆ ಸಂಜೆ ಮಟ್ಟ ನಿಂತು ಎಲ್ಲ ಕ್ರಿಯೆ ಮುಗಿಸ್ಕೊಂಡು ಎಲ್ಲ ಬಂದರು. ಮುಂದೊಂದು 3-4 ವರ್ಷ ಆದ್ಮ್ಯಾಗ ಮಾಂತ ಅಜ್ಜಾರ್ ಲಿಂಗದೊಳಗೆ ಆದ್ರು. ಮತ್ತು ಮುರ್ತುಜ ಅಜ್ಜಾರ್ ಬರ್ಬೇಕಲ್ಲ ಈಗ, ಅವ್ರದೆಲ್ಲ ಹಿಂಗೆ ದಫನೆಲ್ಲ ಮಾಡಿದ್ರಿ. ಮಾಡಿದ್ರು. ಮಾಡಿ ಒಂದು 5 ನಿಮಿಷ ಆಗಿತ್ತು ರೀ, ಬಿರುಗಾಳಿ ಬೀಸ್ಬಿಡ್ತು, ಸಿಕ್ಕಾಪಟ್ಟೆ ಬಿರುಗಾಳಿ. ಅದು ಹಿಂಗೆ ಬಿರುಗಾಳಿ ಅಂದರೆ ಅದು ಹಿಂಗೆ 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 ಬಂದು ಹಿಂಗೆ ಉರುಂಡು ಬಂದು ಮಣ್ಣೆಲ್ಲ ಸುಂಟ್ರ ಗಾಳಿ ಬಂದು ಬಂದು ಅಷ್ಟು ಮಣ್ಣು ತಂದ್ರಿ ಅದರ ಸಮಾಧಿ ಮ್ಯಾಗ ಹಾಕಿಬಿಡ್ತಾರೆ.
ಸುಂಟ್ರಗಾಳಿ.
ಅವಾಗ ಸಮಾಧಿ ಹಿಂಗೆ ಇದ್ದದ್ದು ಇಷ್ಟು ಕುಂದ್ರೆ ಇದು ಬಂದು ಬಿಡ್ತಾರೆ ಮಣ್ಣು. ಅದಕ್ಕೆ ಮುರ್ಚೆ ಬಂದು ಮಣ್ಣು ಹಾಕಿದ್ರಂತ. ಏನು ಅದ್ಭುತ ರೀ, ಭಾರಿ. ಇಷ್ಟು ಅವಿನಾಭಾವ ಸಂಬಂಧ ಏನೈತಲ್ಲ ಅದು ಎಲ್ಲ ಮಠದ ಭಕ್ತರು ಎಲ್ಲ ಇಡೀ ಊರಿ ಭಾಗದೊಳಗೆ ಅದು ಉಳ್ಕೊಂಡ್ಬಿಟ್ಟೈತ್ರಿ. ಹಿಂಗಾಗಿ ನಮ್ಮಲ್ಲಿ ಒಟ್ಟ ಭೇದ ಭಾವ ಇಲ್ಲ. ಇಲ್ಲಿ ದರ್ಗಕ್ಕೆ ಹೋದ್ರೆ ದರ್ಗಕ್ಕೆ ಇಲ್ಲಿ ಬರ್ತಾರೆ, ಎರಡೂ ಕಡೆ ಹೋಗಿಬಿಡ್ತಾರೆ. ಅಲ್ಲಿ ಮಾಂತಜ್ಜನ ಗದ್ದಿಗೂ ಬರ್ತಾರೆ, ದರ್ಗದ ಗದ್ದಿಗೂ ಹೋಗ್ತಾರೆ, ಎಲ್ಲ ಎಲ್ಲ ಜನ.
ಈಗ ತಮ್ಮ ಸಲುವಾಗಿ ಅಜ್ಜಾರು ಉಳ್ಕೊಂಡ್ರೆ, ಇಲ್ಲಿಕಂದ್ರೆ 6 ಗಂಟೆಗೆ ಅವ್ರು ಹೋಗೋರು.
ಟ್ರಾವೆಲಿಂಗ್ ಇತ್ತು ರೀ. ಇವರು ಹೇಳಿದ್ರಿ ಎಲ್ಲ ಬರ್ತಾರೆ, ಏನಾರು ಮಾಡಿರ್ರಿ ಹಂಗಾರೆ ಆಯ್ತು ಇರ್ತೇನೆ, ನಾನು ನಶಿಕ್ಲ 5 ಗಂಟೆಗೆ ಹೋಗ್ತೇನೆ ಅಂತ ಹೇಳಿ ನಾನು.
ನಿಮ್ಮ ಆಶೀರ್ವಾದ ಇರಲಿ ಸರ್, ನನ್ನ ಸಿನಿಮಾ ಬರ್ತಿದೆ.
ಹೌದೇನ್ರಿ?
ಕಲ್ಟ್ ಅಂತ ಹೇಳಿ ಜನವರಿ 23ಗೆ.
ಹಾಂ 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 ಆಗಲಿ, ಒಳ್ಳೇದಾಗಲಿ.
ನಿಮ್ಮ ಆಶೀರ್ವಾದ ಇರಬೇಕು ಸರ್.
ಈ ಎರಡು ಸಿನಿಮಾ ಅದು ಏನು
ಹಾಂ
ಇಲ್ಲ, ಒಂದಾಯ್ತು, ಈಗ ಎರಡನೇದು.
ಎರಡನೇ.
ಎರಡನೇದು ಇದು.
ಹ್ಞೂ
ಒಂದನೇ ಸಿನಿಮಾ ಒಂದು ಆಗಿದೆ ರೀ, ಇದು ಎರಡನೇ ಸಿನಿಮಾ.
ಹ್ಞೂ ಹ್ಞೂ
ಈ ಸಲ ಏನದ ರಾಜ್ಯದಲ್ಲಿ ಅದ್ಧೂರಿಯಾಗಿ ಒಂದೇ ದಿನಾಂಕಕ್ಕೆ ಇಡೀ ರಾಜ್ಯವ್ಯಾಪಿ ಬಿಡುಗಡೆ ಮಾಡಬೇಕು ಅನ್ನುವಂಥ ಒಂದು ಪ್ಲ್ಯಾನ್ ಇಟ್ಕೊಂಡಾರ.
ಹ್ಞೂ ಹ್ಞೂ ಹ್ಞೂ
ನಾವು ಈ ಸಲ ಆಶೀರ್ವಾದ ಮಾಡಬೇಕು.
ಆಗಲಿ ಆಗಲಿ
ಅವರು ಒಳ್ಳೆಯ ಆ ಫೀಲ್ಡಿನಲ್ಲಿ, ಇವ್ರ ತಂದೆಯವರು ರಾಜಕಾರಣದಲ್ಲಿ ಉತ್ತುಂಗಕ್ಕೆ ಹೋಗ್ಯಾರ, ಇವರು ಫೀಲ್ಡ್ ಬೇರೆ ಆಯ್ಕೆ ಮಾಡ್ಕೊಂಡ್ರ.
ಆಗಲಿ. ಹೌದು ರೀ, ಹೌದು ರೀ, ಅಲ್ಲಿ ಆಗಲಿ ಸರ್. ನಿಮಗೊಂದು ವಿನಂತಿ ಮಾಡ್ತೀನಿ, ನೀವು ಯಾವ ಸಿನಿಮಾ ಮಾಡ್ತೀರಿ ನೋಡ್ರಿ, ಮಾಡಿರಿ, ಎಲ್ಲದ್ರಾಗೂ ಮಾನವೀಯ ಮೌಲ್ಯಗಳನ್ನ ಇಟ್ಟುಕೊಂಡು ಅದನ್ನು ಫಿಲ್ಮ್ ಕತೆ ಕಟ್ಟಿಸ್ರಿ, ಮಾನವೀಯ ಮೌಲ್ಯಗಳು.
ಸರ್. ಖಂಡಿತ. ಖಂಡಿತ. ಖಂಡಿತ.
ಅದ್ರಾಗ ಏನು ಮಾಡ್ಬೇಕಂದ್ರೆ ದಾರ್ಶನಿಕರ ಉಕ್ತಿಗಳನ್ನು ಸೇರಿಸ್ರಿ. ದಾರ್ಶನಿಕ ಬಸವಣ್ಣವ್ರದ್ದು, ಕನಕದಾಸರದು, ಹಿಂಗೆ ಮಹಾತ್ಮರದು, ಮತ್ತು ಮೊಹಮ್ಮದ್ ಪೈಗಂಬರು ಅಂದು ಉಕ್ತಿಗಳು, ಅವರ ಹೆಸರುಗಳು, ಅಂದರೆ ಅವರು ಹೇಳಿದ ಮಾತುಗಳನ್ನು ಅದ್ರಾಗ ಕೋಟ್ ಮಾಡ್ಬೇಕು. ಕೋಟ್ ಮಾಡಿದ್ರೆ ಎಲ್ಲ ಜನರಿಗೆ ಅದು ನಾಟ್ತತ್ರಿ ಅದು.
ಖಂಡಿತ.
ಅದಕ್ಕೆ ಬಸವಣ್ಣವ್ರ ವಚನಗಳನ್ನು, ಅವು ಎಲ್ಲ ಯೂನಿವರ್ಸಲ್ ವಚನಗಳದಾವೆ, ಚಲೋ ವಚನಗಳನ್ನು.
ಖಂಡಿತ. ಹೌದು.
ಬಸವಣ್ಣವರು, ಅಕ್ಕಮಹಾದೇವಿ, ಅಲ್ಲಮ ಪ್ರಭುದೇವರು, ಹಿಂಗೆ ಆನಂತರ ಐತ್ಲ ಕನಕದಾಸರದು, ಪುರಂದರದಾಸರದು, ಹಿಂಗೆಲ್ಲ ಶರಣರು ಎಲ್ಲ ಅದಾವೆ ನೋಡ್ರಿ. ಅವು ಒಂದೊಂದೊಂದೊಂದು ಒಂದು ಡೈಲಾಗ್ನ್ಯಾಗ ರೀ ಅಂತ ಮಾನವೀಯ ಮೌಲ್ಯಗಳನ್ನು ಹೇಳೋ ಹೊತ್ನ್ಯಾಗ ಅದನ್ನು ಹೇಳಿ ಹೇಳಿಬಿಟ್ರೆ ಅದು ಎಲ್ಲ ಜನರು ನಾಟಿ ಬಿಡ್ತೈತೆ ರೀ.
ಬುದ್ಧಿ
ಮುಂದಿನ ಪಕ್ಕ ಮಾಡ್ತೀನಿ.
ಮಾಡಿರಿ ಸರ್.
ಈಗ ಬುದ್ಧಿ ಈಗ ಕಲ್ಟ್ ಏನು ಬರ್ತಾ ಇದೆ ಅಲ್ರಿ,
ಖಂಡಿತ ಮಾಡ್ತೀನಿ.
ಹಾಂ ರೀ,
ಅದರಲ್ಲಿ ಒಂದು ಶಿವನ ಮೇಲೆ ಒಂದು ಹಾಡ ಐತಿ, ಶಿವ ಶಿವ ಅಂತ ಹೇಳಿ ಶಿವನ ಮೇಲೇನೆ ಒಂದು ಪೂರ್ತಿ ಹಾಡ, ಒಂದು ಆ 4-5 ನಿಮಿಷದ ಇರ್ಬೇಕದು, ಶಿವನ ಮೇಲೇನೆ ಐತ್ರಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಅದ ಹ್ಞೂ ಹಾಂ ರೀ. ಡೈಲಾಗ್ ಬರೆಯೋರಿಗೆ ಹೇಳ್ಬೇಕು ಇಂಥ
ಹಾಂ,
ಖಂಡಿತ ಖಂಡಿತ
ಮಾನವೀಯ ಕತೆ ಹೆಂಗಿರ್ಬೇಕಂದ್ರೆ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವಂಥವು, ದಯೆ, ಕರುಣೆ, ಇಂಥವು ಪ್ರೀತಿ, ಆನಂತರ ವಾತ್ಸಲ್ಯ, ಹಿಂಗೆ ಇವು ಮೌಲ್ಯಗಳನ್ನೇ ಎತ್ತಿ ಹಿಡಿಯುವಂಥವು. ಹಿಂದೆ ಎಲ್ಲ ಕುಟುಂಬದವರೆಲ್ಲರೂ ಸೇರಿ ನೋಡ್ತಿದ್ರು ನೋಡಿ ಸರ್, ಇವತ್ತಿಗೂ ಭಾಳ ಹಿತ ಅನಿಸ್ತೈತೆ ರೀ. ಅಂಥವು ಮಾನವೀಯ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂಥವು ಕಥೆಯನ್ನು ಮಾಡಿಕೊಂಡು ಅದರೊಳಗೆ ದಾರ್ಶನಿಕರ ಉಕ್ತಿಗಳನ್ನು ಸೇರಿಸ್ಕೊಂಡು ಮಾಡಿ ಸರ, ಎಲ್ಲರ ಮನೆ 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 ಮಾತಾಗ್ಬಿಡ್ತಾರೆ ಸರ್.
ಖಂಡಿತ ಮಾಡ್ತೀನಿ. ಖಂಡಿತ ಸರ್ ಮಾಡ್ತೀನಿ ನಾನು.
ಏನು ರೀ?
ಖಂಡಿತ ಮಾಡ್ತೀನಿ ಸರ್.
ಇಲ್ಲ.
ಕೈ ಕೈ
ಬಾಯ್
ಸ್ವಲ್ಪ ಹಿಂದೆ ಸರ್ ಪ್ಲೀಸ್, ನಾನೇ ಕೊಡ್ತೀನಿ.
ಗುರು ಬಸವಲಿಂಗಾಯ ನಮಃ.
ನೀವು ನಡೆಯಂಗಿಲ್ಲ ನಮ್ಗೆ ವಿಡಿಯೋ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಅಪ್ಪು ಬಾ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ ಸರ್ ಎಲ್ಲರೂ ತೋರಿ ಪ್ರಸಾದ.
ಎಲ್ಲರೂ
ಅಪ್ಪು ಬಾ, ಅಪ್ಪು ಬಾ.
ಅವ್ನು ಶಿವರಾಜ್ ಇಲ್ಲೇ ಇರ್ತಾನೆ ಬುದ್ಧಿ. ಮತ್ತಿರುವ ಅಂತೆ.
Okay sir, thank you sir.